ನಮ್ಮ ನಾಡ ದೇವಿಯಾದಂಥ ಚಾಮುಂಡಿಯ ದರ್ಶನವನ್ನು ಮಾಡಿ ಕುಟುಂಬ ಸದಸ್ಯರ ಜೊತೆಯಲ್ಲಿ ದರ್ಶನ ಮಾಡಿ ಇವತ್ತು ಹರಿಸ್ಕೊಂಡಿದ್ದೀನಿ ನಾಡಿಗೆ ಒಳ್ಳೆಯದಾಗಲಿ ಒಳ್ಳೆ ಮಳೆ ಬೆಳೆ ಬರಲಿ ಸರ್ಕಾರ ಒಳ್ಳೆಯ ಕೆಲಸ ಮಾಡಲಿ ಒಳ್ಳೆ ಹೆಸರುವಾಸಿಯಾಗಲಿ ಜನ ರಾಜ್ಯದಲ್ಲಿ ನೆಮ್ಮದಿಯಿಂದ ಜೀವನ ಸಾಗಿಸ್ಲಿ ಅಂತ ನಾಡಿನ ಒಳತಿಗೆ ಬೇಡಿಕೊಂಡೆ ಖಂಡಿತವಾಗ್ಲೂ ಸಮಸ್ಯೆ ಇಲ್ಲ ಪ್ರತಿ ತಿಂಗಳು ಸರ್ಕಾರದಿಂದ ಗೃಹಲಕ್ಷ್ಮಿ ಹಣವನ್ನು ನಾವು ಪ್ರತಿ ತಿಂಗಳು ಆದಷ್ಟು ಸಂದಾಯ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಪ್ರಯತ್ನ ಅಂತಂದ್ರೆ ಅದು ತಪ್ಪಾಗುತ್ತೆ ಪ್ರತಿ ತಿಂಗಳು ನಾವೇನು ಮಹಾಜನತೆ ವಾಗ್ದಾನ ಮಾಡಿದ್ವಿ ಪ್ರತಿ ತಿಂಗಳು ಕೊಡೋದಕ್ಕೆ ನಾವು ಸನ್ನದ್ಧವಾಗಿದ್ದ ಏನು ಪ್ರಾಬ್ಲಮ್ ಇಲ್ಲ ಅದು ಅವರು ಅವ್ರ ಜೊತೆ ನಾನು ಮಾತಾಡ್ತೀನಿ ಅವರು ಹೇಳಿದಾರೆ ಮಾಧ್ಯಮದ ಒಬ್ಬರು ಸಹೋದರ ನನಗೆ ಬರಬೇಕಾದ್ರೆ ಫೋನ್ ಮಾಡಿ ಕೇಳಿದ್ರೆ ಈ ರೀತಿ ಹೇಳಿದ್ದಾರೆ ಅಂತ ನನ್ನ ಫೋನ್ ಕರೆ ಮಾಡದೆ ಅವರು ನನ್ನ ಸಂಪರ್ಕಕ್ಕೆ ಸಿಕ್ಕಲಿಲ್ಲ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ತಾಂತ್ರಿಕ ದೋಷ ಕೂಡ ಯಾವುದೂ ಇಲ್ಲ ಎಲ್ಲ ಸರಿ ಮಾಡಿದ್ದೀವಿ ಮೂವತ್ತೊಂದು ಜಿಲ್ಲೆಗೆ ತಾಲೂಕ್ ಪಂಚಾಯಿತಿ ಅಂದರೆ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ತಾಲೂಕ್ ಪಂಚಾಯಿತಿಯ ಮುಖಾಂತರ ನೇರವಾಗಿ ಸಿ ಡಿ ಪಿ ಯು ಅಕೌಂಟ್ಗೆ ಹಾಕಿ ಅಲ್ಲಿಂದ ಡೈರೆಕ್ಟಾಗಿ ಬೆನಿಫಿಷರಿಗಳ ಅಕೌಂಟ್ಗೆ ಹಾಕುವಂಥ ವ್ಯವಸ್ಥೆ ಈಗೆಲ್ಲ ಸರಿಯಾಗಿದೆ ಸೊ ತಾಂತ್ರಿಕ ದೋಷ ಅಂತರೂ ಏನಿಲ್ಲ ಅವರು ಯಾಕೆ ಆ ರೀತಿ ಹೇಳಿದರು ಅನ್ನೋದನ್ನು ಅವ್ರ ಹತ್ರ ಮಾತನಾಡಿ ತಮಗೆ ನಾನು ರಿಯಾಕ್ಟ್ ಮಾಡ್ತೀನಿ ಬಟ್ ತಾಂತ್ರಿಕ ದೋಷ ಯಾವುದೂ ಇಲ್ಲ ಪ್ರತಿ ತಿಂಗಳು ಗೃಹಲಕ್ಷ್ಮಿಗಳಿಗೆ ಹಣವನ್ನು ನಾವು ಸಂದಾಯ ಮಾಡ್ತೀವಿ ಹೌದು ನಾವು ಮೇವರೆಗೂ ಈಗ ಕಂಪ್ಲೀಟ್ ಹಾಕಿದ್ದೀವಿ ಜೂನ್ ತಿಂಗಳದು ಹಾಕ್ತಾ ಇದ್ದೀವಿ ನೋಡಿ ಸಿ ಎಂ ಸಾಹೇಬರು ಅವರು ಹೇಳಿದ ಮೇಲೆ ಅದರ ಮೇಲೆ ನಾವು ಮಾತಾಡೋದು ಬಹಳ ತಪ್ಪಾಗುತ್ತೆ ಸಿ ಎಂ ಸಾಹೇಬ್ರ ಎಲ್ಲದಕ್ಕೂ ಉತ್ತರವನ್ನು ಕೊಟ್ಟಾಗಿದೆ ಈಗ ಸಿಎಂ ಸಾಹೇಬರು ಸಂದರ್ಶನವನ್ನ ನಾನು ಕೂಡ ತಮ್ಮ ಮಾಧ್ಯಮದಲ್ಲೇ ನೋಡಿದೀನಿ ಸೊ ಹೇಳಿದ ಹೇಳಿದ್ಮೇಲೆ ಕತೆ ಅಲ್ಲಿಗೆ ಮುಗೀತು ಅಲ್ಲಿಗೆ ಡಿ ಸಿ ಎಂ ಅವರಿಗೆ ಅವಕಾಶಗಳಿಲ್ಲ ನೋಡಿ ದೊಡ್ಡವರು ಈಗಾಗ್ಲೇ ರಿಯಾಕ್ಟ್ ಮಾಡಿದ್ದಾರೆ ಅದನ್ನ ಡಿ ಸಿ ಎಮ್ ಕೇಳಿದ್ರೆ ಉತ್ತರ ತಮಗೆ ಸಿಕ್ಬೋದು ಆದರೆ ಈಗ ಸಿ ಎಮ್ ಅವರು ಮಾತಾಡಿದ್ದಾರೆ ಡಿ ಸಿ ಎಂ ಅವರು ಮಾತಾಡಿದ್ದಾರೆ ಇದು ಏನೇ ಇದ್ದರೂ ಕೂಡ ಇದು ನ ಚಾವಡಿಯಲ್ಲಿ ಇರುವಂಥದ್ದು ಬಟ್ ಸಿ ಎಂ ಅವರು ತಮ್ಮ ಮಾತಿನಲ್ಲಿ ಎಲ್ಲ ಹೇಳಿದ್ದಾರೆ ಸೊ ಇದ್ರ ಬಗ್ಗೆ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು ಮಾಡೋದು ಕೂಡ ಸಮಂಜಸ ಅಲ್ಲ ಅಂತ ನನ್ನ ಒಂದು ಅನಿಸಿದೆ ಖಂಡಿತವಾಗಲೂ ಸಿ ಎಂ ಅವರು ಮಾತನಾಡಿದ್ದಾರೆ ಅದು ಅಲ್ಲಿಗೆ ಅದು ಅಲ್ಲಿಗೆ ಮುಗಿದ ಅಧ್ಯಾಯ ಅಲ್ಲ ಅಲ್ಲಿಗೆ ಸೆಪ್ಟೆಂಬರ್ ಕ್ರಾಂತಿ ಆಗೋದಿಲ್ಲ ನಾನೇನು ಹೇಳ್ತಾ ಇದ್ದೀನಿ ದೊಡ್ಡವರು ಮಾತನಾಡಿದ ಮೇಲೆ ಅದನ್ನು ಬೆಳೆಸೋದ್ರಲ್ಲಿ ಯಾವುದೇ ಒಂದು ಅರ್ಥ ಇಲ್ಲ ಸಿ ಎಲ್ಲ ಕ್ರಾಂತಿ ಇಲ್ವೇ ಇಲ್ಲ ಬರೀ ಶಾಂತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ ಏನು ಪ್ರಾಬ್ಲಮ್ ಇಲ್ಲ ಅದು ಅವರು ಅವ್ರ ಜೊತೆ ನಾನು ಮಾತಾಡ್ತೀನಿ ಅವ್ರು ಹೇಳಿದಾರೆ ಮಾಧ್ಯಮದ ಒಬ್ರು ಸಹೋದರ ನನ್ಗೆ ಬರ್ಬೇಕಾದ್ರೆ ಫೋನ್ ಮಾಡಿ ಕೇಳಿದ್ರಿ ರೀತಿ ಹೇಳಿದ್ದಾರೆ ಅಂತ ನನ್ನ ಫೋನ್ ಕರೆ ಮಾಡಿದೆ ಅವರು ನನ್ನ ಸಂಪರ್ಕಕ್ಕೆ ಸಿಕ್ಕಲಿಲ್ಲ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ ತಾಂತ್ರಿಕ ದೋಷ ಕೂಡ ಯಾವುದೂ ಇಲ್ಲ ಎಲ್ಲ ಸರಿ ಮಾಡಿದ್ದೀವಿ ಮೂವತ್ತೊಂದು ಜಿಲ್ಲೆಗೆ ತಾಲೂಕ್ ಪಂಚಾಯಿತಿ ಅಂದರೆ ಜಿಲ್ಲೆ ಹೆಡ್ ಕ್ವಾರ್ಟರ್ಸ್ ತಾಲೂಕ್ ಪಂಚಾಯಿತಿಯ ಮುಖಾಂತರ ನೇರವಾಗಿ ಸಿ ಡಿ ಪಿ ಯೋ ಅಕೌಂಟ್ಗೆ ಹಾಕಿ ಅಲ್ಲಿಂದ ಡೈರೆಕ್ಟಾಗಿ ಬೆನಿಫಿಷರಿಗಳ ಅಕೌಂಟ್ಗೆ ಹಾಕುವಂಥ ವ್ಯವಸ್ಥೆ ಈಗೆಲ್ಲ ಸರಿಯಾಗಿದೆ ಸೊ ತಾಂತ್ರಿಕ ದೋಷ ಅಂತರೂ ಏನಿಲ್ಲ ಅವ್ರು ಯಾಕೆ ಆ ರೀತಿ ಹೇಳಿದರು ಅನ್ನೋದನ್ನ ಅವ್ರ ಹತ್ರ ಮಾತನಾಡಿ ತಮಗೆ ನಾನು ರಿಯಾಕ್ಟ್ ಮಾಡ್ತೀನಿ ಬಟ್ ತಾಂತ್ರಿಕ ದೋಷ ಯಾವುದೂ ಇಲ್ಲ ಪ್ರತಿ ತಿಂಗಳು ಗೃಹಲಕ್ಷ್ಮಿಗಳಿಗೆ ಹಣವನ್ನು ನಾವು ಸಂದಾಯ ಮಾಡ್ತೀವಿ ಹೌದು ನಾವು ಮೇವರೆಗೂ ಈಗ ಕಂಪ್ಲೀಟ್ ಹಾಕಿದ್ದೀವಿ ಜೂನ್ ತಿಂಗಳದು ಹಾಕ್ತಾ ಇದ್ದೀವಿ